ರಾಜ್ಯಾದ್ಯಂತ ಶಕ್ತಿ ಯೋಜನೆಗೆ ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಮಹಿಳೆಯರ ಪ್ರಯಾಣ ಸಂಖ್ಯೆ ಕೂಡ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚಾಮರಾಜನಗರಕ್ಕೆ ಎಪ್ಪತ್ತು ಲಕ್ಷ ಪ್ರವಾಸಿಗರು ಭೇಟಿ ಕೊಟ್ಟಿದ್ದಾರೆ. ಇಪ್ಪತ್ತೆರಡು ಪ್ರವಾಸಿ ಸ್ಥಳಗಳಿಗೆ ಒಟ್ಟು ಎಪ್ಪತ್ತು ಲಕ್ಷಕ್ಕೂ ಅಧಿಕ ಮಂದಿ ಭೇಟಿ ಕೊಟ್ಟಿದ್ದಾರೆ ಎನ್ನುವಂಥ ಅಂಕಿಅಂಶ ಸಿಗ್ತಾ ಇದೆ. ಪ್ರವಾಸೋದ್ಯಮ ಇಲಾಖೆಯಿಂದ ಪ್ರವಾ ಪ್ರವಾಸಿಗರ ಬಗ್ಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಮಲೆಮಹದೇಶ್ವರ ಬೆಟ್ಟಕ್ಕೆ ನಲವತ್ತು ಲಕ್ಷ ಪ್ರವಾಸಿಗರು ವಿಸಿಟ್ ಮಾಡಿದ್ದಾರೆ. ಗೋಪಾಲಸ್ವಾಮಿ ಬೆಟ್ಟಕ್ಕೆ ಮೂರು ಲಕ್ಷ ಮಂದಿ ಪ್ರವಾಸಿಗರು ಭೇಟಿ ಕೊಟ್ಟಿದ್ದಾರೆ. ಶಕ್ತಿ ಯೋಜನೆ ಬಳಿಕ ಡಬಲ್ ಆಗಿದೆ ಇಲ್ಲಿ ಪ್ರವಾಸಿಗರ ಸಂಖ್ಯೆ. ಜನವರಿಯಿಂದ ಆಗಸ್ಟ್ ತನಕ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಮೂವತ್ತರಿಂದ ಮೂವತ್ತೈದು ಸಾವಿರದಷ್ಟು ಪ್ರಯಾಣಿಕರ ಸಂಖ್ಯೆ, ಪ್ರವಾಸಿಗರ ಸಂಖ್ಯೆ ಬಂದಿರುವಂಥದ್ದು ಅಲ್ಲಿಗೆ. ಆಗಸ್ಟ್ ಬಳಿಕ ಅದರ ದ್ವಿಗುಣ ಆಗಿದೆ. ಭರಚುಕ್ಕಿ, ಬಿಳಿರಂಗನಗಿರಿ ಬೆಟ್ಟ, ಹೊಗೆನಕಲ್ ಜಲಪಾತಕ್ಕೂ ಕೂಡ ಭೇಟಿ ಕೊಟ್ಟವರ ಸಂಖ್ಯೆ ಏರಿಕೆ ಆಗಿದೆ. ಇದೆಲ್ಲದಕ್ಕೂ ಕಾರಣ ಶಕ್ತಿ ಯೋಜನೆ. ಶಕ್ತಿ ಯೋಜನೆ ಮೂಲಕ ಏನು ಬಸ್ ಸಂಚಾರ ಫ್ರೀ ಇದೆ ಮಹಿಳೆಯರಿಗೆ. ಹೀಗಾಗಿ ಮಹಿಳೆಯರ ಜೊತೆ ಅವರ ಕುಟುಂಬದವರು ಪ್ರಯಾಣವನ್ನು ಮಾಡ್ತಾರೆ. ಈ ಒಂದು ಕಾರಣಕ್ಕಾಗಿ ಪ್ರವಾಸಿಗರ ಸಂಖ್ಯೆ ಏರಿಕೆಯಾಗಿದೆ. ಬರೋಬ್ಬರಿ ಎಪ್ಪತ್ತು ಲಕ್ಷ ಪ್ರವಾಸಿಗರು ಚಾಮರಾಜನಗರಕ್ಕೆ ವಿಸಿಟ್ ಕೊಟ್ಟಿದ್ದಾರೆ, ಭೇಟಿ ಕೊಟ್ಟಿದ್ದಾರೆ ಎನ್ನುವಂಥದ್ದಾಗಿ ಪ್ರವಾಸೋದ್ಯಮ ಇಲಾಖೆ ಮಾಹಿತಿಯನ್ನ ಕೊಟ್ಟಿದೆ. ಹಾಗೆಯೇ ಇಪ್ಪತ್ತ ಎರಡು ಪ್ರವಾಸಿ ಸ್ಥಳಗಳು ಚಾಮರಾಜನಗರದಲ್ಲಿ ಒಟ್ಟಾರೆ ಲೆಕ್ಕ ಹಾಕಿರುವಂಥದ್ದು ಈಗ ಪ್ರವಾಸೋದ್ಯಮ ಇಲಾಖೆ. ಈ ಇಪ್ಪತ್ತೆರಡು ಪ್ರವಾಸಿ ಸ್ಥಳಗಳಿಗೆ ಎಪ್ಪತ್ತು ಲಕ್ಷಕ್ಕೂ ಅಧಿಕ ಮಂದಿ ಭೇಟಿ ಕೊಟ್ಟಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಮಲೆಮಹದೇಶ್ವರ ಬೆಟ್ಟಕ್ಕೆ ನಲವತ್ತು ಲಕ್ಷ ಪ್ರವಾಸಿಗರು, ಹೈಯೆಸ್ಟ್ ಅಂತ ಹೇಳಿದ್ರೆ ಮಲೆಮಹದೇಶ್ವರ ಬೆಟ್ಟ ಇಲ್ಲಿ. ಗೋಪಾಲಸ್ವಾಮಿ ಬೆಟ್ಟಕ್ಕೆ ಮೂರು ಲಕ್ಷಕ್ಕೂ ಅಧಿಕ ಮಂದಿ ಪ್ರವಾಸಿಗರು ಭೇಟಿ ಕೊಟ್ಟಿದ್ದಾರೆ ಎನ್ನುವಂಥದ್ದಾಗಿ ಗೊತ್ತಾಗಿದೆ. ಇದೆಲ್ಲದಕ್ಕೂ ಕಾರಣ ಸರ್ಕಾರದ ಉಚಿತ ಬಸ್ ಯೋಜನೆ. ಮಹಿಳೆಯರಿಗೆ ಉಚಿತ ಪ್ರಯಾಣದ ವ್ಯವಸ್ಥೆ ಕಲ್ಪಿಸಿಕೊಟ್ಟಿದೆ ರಾಜ್ಯ ಸರ್ಕಾರ ಶಕ್ತಿ ಯೋಜನೆ. ಇದರಿಂದ ಈ ರೀತಿ ಆಗಿದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಚಾಮರಾಜನಗರ ಜಿಲ್ಲೆಯ ಪ್ರತಿನಿಧಿ ಸುರೇಂದ್ರ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸುರೇಂದ್ರ, ಶಕ್ತಿ ಯೋಜನೆಗೆ ರಾಜ್ಯಾದ್ಯಂತ ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಚಾಮರಾಜನಗರಕ್ಕೆ ಭೇಟಿ ಕೊಡುವಂಥ ಪ್ರವಾಸಿಗರ ಸಂಖ್ಯೆ ಕೂಡ ಏರಿಕೆ ಆಗಿದೆ. ಯಾವ ರೀತಿಯಾಗಿ ಅಂಕಿಅಂಶಗಳನ್ನ ಪ್ರವಾಸೋದ್ಯಮ ಇಲಾಖೆ ಬಿಚ್ಚಿಟ್ಟಿದೆ ಇಲ್ಲಿ?
ಹಾ ಹೌದು ಸಂಪತ್, ಏನ್ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಚಾಮರಾಜನಗರದಲ್ಲಿ ಒಟ್ಟು ಎಪ್ಪತ್ತು ಲಕ್ಷಕ್ಕೂ ಅಧಿಕ ಮಂದಿ ಪ್ರವಾಸಿಗರು ಭೇಟಿ ಕೊಟ್ಟಿದ್ದಾರೆ ಅಂತ ಪ್ರವಾಸಿ ಪ್ರವಾಸೋದ್ಯಮ ಇಲಾಖೆ ಮಾಹಿತಿಯನ್ನ ಕೊಟ್ಟಿದೆ. ಚಾಮರಾಜನಗರದಲ್ಲಿ ಪ್ರವಾಸೋದ್ಯಮ ಇಲಾಖೆ ಇಪ್ಪತ್ತ ಎರಡು ಸ್ಥಳಗಳನ್ನ ಗುರುತಿಸಿದೆ. ಚಾಮರಾಜನಗರದ ಅವಳಿ ಜಲಾಶಯಗಳಾದಂತಹ ಚಿಕ್ಕೋಳಿ ಸುವರ್ಣವತಿ ಆಗಿರ್ಬೋದು, ಜೊತೆಗೆ ಪ್ರಸಿದ್ಧ ಯಾತ್ರಾ ಸ್ಥಳಗಳಾದಂತಹ ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟ, ಮಲೆಮಹದೇಶ್ವರ ಬೆಟ್ಟ, ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಹಾಗೂ ಬಂಡೀಪುರ, ಹೊಗೆನಕಲ್ ಜಲಪಾತ, ಭರಚುಕ್ಕಿ, ಒಡೆಯರಪಾಳ್ಯ, ಟಿಬೆಟಿಯನ್ ಕ್ಯಾಪ್ ಸೇರಿದಂತೆ ಒಟ್ಟು ಇಪ್ಪತ್ತ ಎರಡು ಸ್ಥಳಗಳನ್ನ ಪ್ರವಾಸೋದ್ಯಮ ಇಲಾಖೆ ಪಟ್ಟಿ ಮಾಡಿದೆ. ಆ ಪಟ್ಟಿಯಲ್ಲಿ ಅಂದಾಜು ಲೆಕ್ಕವನ್ನ ಎರಡ್ ಸಾವಿರದ ಇಪ್ಪತ್ತ ಮೂರು ಜನವರಿಯಿಂದ ನವೆಂಬರ್ ತನಕ ಒಟ್ಟು ಎಪ್ಪತ್ತು ಲಕ್ಷಕ್ಕೂ ಅಧಿಕ ಮಂದಿ ಭೇಟಿ ಕೊಟ್ಟಿರುವುದು ಅಂಕಿಅಂಶಗಳಿಂದ ಗೊತ್ತಾಗಿದೆ. ಇನ್ನು ಆ, ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ ಗುಂಡ್ಲುಪೇಟೆ ತಾಲೂಕಿನ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಜನವರಿಯಿಂದ ಆಗಸ್ಟ್ ತನಕ ಪ್ರತಿ ತಿಂಗಳು ತಲಾ ಮೂವತ್ತರಿಂದ ಮೂವತ್ತ ಐದು ಸಾವಿರ ಆ, ಪ್ರವಾಸಿಗರು ಭೇಟಿ ಕೊಟ್ರೆ, ಶಕ್ತಿ ಯೋಜನೆ ಜಾರಿಯಾದ ಬಳಿಕ ಅಂದ್ರೆ ಆಗಸ್ಟ್ ಬಳಿಕ ಇದರ ಸಂಖ್ಯೆ ದ್ವಿಗುಣಗೊಂಡಿದ್ದು, ಆ ನವೆಂಬರ್ನಲ್ಲಿ ಬರೋಬ್ಬರಿ ಎಂಬತ್ತು ಸಾವಿರ ಮಂದಿ ಪ್ರವಾಸಿಗರು ಗೋಪಾಲಸ್ವಾಮಿ ಬೆಟ್ಟಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅದೇ ರೀತಿ ಪ್ರಸಿದ್ಧ ಯಾತ್ರಾ ಸ್ಥಳವಾದಂತಹ ಹನೂರು ತಾಲೂಕಿನ ಮಲೆಮಹದೇಶ್ವರ ಬೆಟ್ಟಕ್ಕೆ ಪ್ರತಿ ತಿಂಗಳು ಐದರಿಂದ ಆರು ಲಕ್ಷ ಜನವರಿಯಿಂದ ಆಗಸ್ಟ್ ತನಕ ಅವರು ಭೇಟಿ ಕೊಡ್ತಾ ಇದ್ರೆ, ಶಕ್ತಿ ಯೋಜನೆ ಜಾರಿಯಾದಂತ ಬಳಿಕ ಅಂದ್ರೆ ಆಗಸ್ಟ್ ನ ಬಳಿಕ ಅಲ್ಲಿ ಏಕಾಏಕಿ ಒಂದು ಲಕ್ಷಕ್ಕಿಂತಲೂ ಕೂಡ ಅಧಿಕ ಸಂಖ್ಯೆಯಲ್ಲಿ ಆ, ಭಕ್ತರು ಹೆಚ್ಚಿಗೆ ಭೇಟಿ ಕೊಟ್ಟಿದ್ದಾರೆ. ಅಂದ್ರೆ ಆರರಿಂದ ಏಳು ಲಕ್ಷ, ಮತ್ತೆ ನವೆಂಬರ್ನಲ್ಲಿ ಏಳರಿಂದ ಎಂಟು ಲಕ್ಷದಷ್ಟು ಮಂದಿ ಭಕ್ತರು ಅಲ್ಲಿಗೆ ಭೇಟಿ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಹೇಳ್ಬೇಕು ಅಂತಂದ್ರೆ ಶಕ್ತಿ ಯೋಜನೆ ಆದಂತ ಬಳಿಕ ಚಾಮರಾಜನಗರ ಜಿಲ್ಲೆಯ ಎಲ್ಲಾ ಪ್ರವಾಸಿ ಸ್ಥಳ ಸ್ಥಳಗಳಿಗೂ ಕೂಡ ಪ್ರವಾಸಿಗರ ಸಂಖ್ಯೆಯಲ್ಲಿ ದ್ವಿಗುಣಗೊಂಡಿದೆ. ಅದೇ ರೀತಿ ಒಂದು ರೀತಿ ಆದಾಯಕ್ಕೂ ಕೂಡ ಮತ್ತೆ ಆ, ಅಲ್ಲಿನ ದೇವಸ್ಥಾನಗಳು ಕೂಡ ಆದಾಯ ಹರಿದು ಬಂದಿದೆ ಅಂತಾನೆ ಹೇಳ್ಬೋದಾಗಿದೆ. ಸಂಪತ್.
Thank you Surendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ನಮ್ಮ ಪ್ರತಿನಿಧಿ ಸುರೇಂದ್ರ ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ರು. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷ ಯಾವ ರೀತಿಯಾಗಿ ಪ್ರವಾಸಿಗರ ಸಂಖ್ಯೆ ಏರಿಕೆ ಆಗಿದೆ ಚಾಮರಾಜನಗರ ಜಿಲ್ಲೆಯಲ್ಲಿ. ಕಳೆದ ವರ್ಷ ಶಕ್ತಿ ಯೋಜನೆ ಇರಲಿಲ್ಲ ಈ ಟೈಮ್ನಲ್ಲಿ, ಆದರೆ ಈ ವರ್ಷ ಶಕ್ತಿ ಯೋಜನೆ ಇದೆ. ಮಹಿಳೆಯರು ಉಚಿತವಾಗಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಸರ್ಕಾರಿ ಬಸ್ಗಳಲ್ಲಿ. ಈ ಒಂದು ಕಾರಣಕ್ಕಾಗಿ ಪ್ರಯಾಣಿಕರ ಸಂಖ್ಯೆ ಏರಿಕೆ ಆಗಿದೆ. ಹೇಗೂ ಫ್ರೀ ಬಸ್ ಇದೆ, ಪುಣ್ಯಕ್ಷೇತ್ರಗಳಿಗೆ ಭೇಟಿ ಕೊಡೋಣ, ಒಂದಿಷ್ಟು ಟೂರ್ ಪ್ಲ್ಯಾನ್ ಮಾಡ್ಕೊ ಟೂರ್ ಪ್ಲ್ಯಾನ್ಗಳನ್ನು ಕೂಡ ಮಾಡಿಕೊಂಡು ಅಲ್ಲಿಗೆಲ್ಲ ಹೋಗಿ ಬರ್ತಾ ಇದ್ದಾರೆ. ಬರೀ ಮಹಿಳೆಯರು ಮಾತ್ರ ಹೋಗ್ತಾ ಇಲ್ಲ, ಅವರ ಕುಟುಂಬದವರು ಕೂಡ ಹೋಗ್ತಾ ಇದ್ದಾರೆ. ಹೀಗಾಗಿ ಪ್ರವಾಸಿಗರ ಸಂಖ್ಯೆ ಏರಿಕೆ ಆಗಿದೆ ಎನ್ನುವಂಥದ್ದು ಗೊತ್ತಾಗಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.